ಈ ಒಂದು ವಿಡಿಯೋದಲ್ಲಿ ಸ್ವರಗಳ ವಿಧಗಳ ಬಗ್ಗೆ ತಿಳ್ಕೊಳ್ಳೋಣ. ಸ್ವರಗಳು ಅಂದರೆ ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳು. ಈ ಸ್ವರಗಳು ಒಟ್ಟು ಹದಿನಾಲ್ಕು ಅಕ್ಷರಗಳು ಇದ್ದಾವೆ. ಈ ಹದಿನಾಲ್ಕು ಅಕ್ಷರಗಳನ್ನು ನಾವು ಎರಡು ವಿಧಗಳಾಗಿ ಕಾಣ್ತೀವಿ. ಒಂದನೇದು ಒಂದನೇದು ಹ್ರಸ್ವಸ್ವರ ಹ್ರಸ್ವಸ್ವರ ಹ್ರಸ್ವ ಸ್ವರಗಳು. ಓಕೆ, ಎರಡನೇದು ಸ್ವಸ್ವರ ಒಂದನೇದು, ಎರಡನೇದು ದೀರ್ಘ ಸ್ವರಗಳು. ದೀರ್ಘ ದಾಗೆ ಈ ಮಾತ್ರ ದೀರ್ಘ ದೀರ್ಘ ಸ್ವರಗಳು ಸ್ವರಗಳು ದೀರ್ಘ ಸ್ವರಗಳು. ನೋಡಿ, ಸ್ವರಗಳಲ್ಲಿ ನಾವು ಹದಿನಾಲ್ಕು ಅಕ್ಷರಗಳನ್ನು ನೋಡ್ತೀವಿ. ಈ ಹದಿನಾಲ್ಕು ಅಕ್ಷರಗಳನ್ನು ಎರಡು ವಿಭಾಗ ಮಾಡ್ತೀವಿ. ಒಂದನೇದು ಹ್ರಸ್ವ ಸ್ವರಗಳು, ಎರಡನೇದು ದೀರ್ಘ ಸ್ವರಗಳು. ಈ ಹ್ರಸ್ವ ಸ್ವರಗಳು ಅಂದರೆ ಏನು? ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು. ಅವುಗಳು ಯಾವ್ಯಾವು ಅಂದರೆ ನೋಡಿ, ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು ಅ, ಇ, ಇ, ಉ, ರು, ಎ, ಓ. ಓಕೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಅಕ್ಷರಗಳು. ಒಟ್ಟು ಆರು ಅಕ್ಷರಗಳು ಹ್ರಸ್ವಸ್ವರಗಳಾಗಿವೆ. ನೋಡಿ, ಹ್ರಸ್ವಸ್ವರಗಳು ಯಾವ್ಯಾವು? ಅ, ಇ, ಉ, ರು, ಎ, ಓ. ಈ ಆರು ಅಕ್ಷರಗಳನ್ನು ನಾವು ಹ್ರಸ್ವಸ್ವರಗಳು ಅಂತ ಹೇಳ್ತೀವಿ. ಹಾಗಾದರೆ ಈ ದೀರ್ಘ ಸ್ವರಗಳು ಅಂದರೆ ಏನು ಅಂದರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳು. ಈ ದೀರ್ಘ ಸ್ವರಗಳು ಯಾವ್ಯಾವು ಅಂದರೆ ಆ, ಇ, ಉ, ನೆಕ್ಸ್ಟು ಎ, I, O, ಔ.
ಈ ಏಳು ಅಕ್ಷರಗಳನ್ನೇ ನಾವು ದೀರ್ಘ ಸ್ವರಗಳು ಅಂತ ಕರೆಯೋದು. ನೋಡಿ, ಯಾವ್ಯಾವು ಆ ದೀರ್ಘ ಸ್ವರಗಳು ಅಂದರೆ ಆ, ಇ, ಉ, ಎ, I, O, ಔ. ಈ ಅಕ್ಷರಗಳನ್ನು ನಾವು ದೀರ್ಘ ಸ್ವರಗಳು ಅಂತ ಹೇಳ್ತೀವಿ.